ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿ ಎಲ್ಲ ಇನ್ವಿಟೇಷನ್ ಕೂಡ ಏನಿದು ಜಾತಿ ವಿಭಾಗೀಕರ ಸಭೆ ಹಾಗೂ ಲಕ್ಷಾಂತರ ಅಂತರ್ಜಾತಿ ದಂಪತಿಗಳ ನೋಂದಣಿ ಮಾಡುವ ವೆಬ್ಸೈಟ್ ಉದ್ಘಾಟನಾ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಅತ್ಯಂತ ಸಂತೋಷದಿಂದ ಭಾಗವಹಿಸಿದ್ದೇನೆ ಎಲ್ಲ ಜಾತಿ ವಿವಾಹ ಆಗಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ನನಗೆ ಇನ್ನೊಂದು ಕಾರ್ಯಕ್ರಮ ಇರೋದ್ರಿಂದ ಹೆಚ್ಚು ಹೊತ್ತು ನಿಮ್ ಜೊತೆ ಇರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಸೋಮಶೇಖರ್ ಅವರು ಪಸುವಿನಯ್ಯನವರು ಎಲ್ಲರೂ ಬಂದು ಐದು ನಿಮಿಷದ ಕಾರ್ಯಕ್ರಮ ಅಂತ ಅಂತೇಳಿ ಒತ್ತಾಯ ಮಾಡೋದು ನನಗೆ ಇವತ್ತು ಎರಡೂ ಕಡೆ ಸಂತ್ರಸ್ತರನ್ನ ಭೇಟಿ ಕೊಡ್ತಕ್ಕಂಥ ಕಾರ್ಯಕ್ರಮ ಇತ್ತು ನಾನು ಬೆಂಗಳೂರಿಂದ ಮೈಸೂರು ಬರದೆ ವಿಳಂಬ ಆಯ್ತು ಹಾಗಾಗಿ ನಿಮ್ ಕಾರ್ಯಕ್ರಮಕ್ಕೂ ಕೂಡ ಬರಲಿಕ್ಕೆ ವಿಳಂಬ ಇತ್ತು ಜೊತೆಗೆ ಹೊತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಕೂಡ ಸಾಧ್ಯ ಆಗ್ತಾ ಇತ್ತು ನೀನು ಅಗತ್ಯ ಸಿಗುವಾಗ ಅಂತರ್ಜಾತಿ ವಿವಾದಗಳು ನಾವು ಹೆಚ್ಚು ಹೆಚ್ಚು ಆಗ್ಲಿಕ್ಕೆ ಪ್ರೋತ್ಸಾಹ ಮಾಡಬೇಕು ನಾನು ಅಂತರ್ಜಾತಿ ವಿವಾದ ಮಾಡ್ಕೋಬೇಕು ಅಂತ ಇದ್ದೆ ಆಗ್ಲಿಲ್ಲ ಹುಡುಗಿನೇ ಒಂದ ಒಂದು ಹುಡುಗಿ ಜೊತೆ ಸ್ನೇಹ ಮಾಡ್ಕೊಂಡಿದ್ದೆ ಇತ್ತು ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದೆ ಹುಡುಗಿ ಮನೆಯವರು ಹೋಗ್ತಿಲ್ಲ ಹುಡುಗಿರು ಹೋಗ್ತಿಲ್ಲ ನಾನು ಮದುವೆ ಆಗಿಲ್ಲ ಹಾಗಾಗಿ ಕೊನೆಗೆ ನಮ್ ಜಾತಿಯವ್ರನ್ನೇ ಮದುವೆ ಆಗ್ಬೇಕಾದಂತ ಕೊ ನಮ್ಮ ಜಾತಿ ಮದುವೆ ಆಗಿದ್ದೀನಿ ನನಗೆ ಎಷ್ಟು ಮಟ್ಟಿಗೆ ನೈತಿಕತೆ ನನ್ನ ಸಂಪೂರ್ಣ ಬೆಂಬಲ ಅಂತರ್ಜಾತಿ ಮದುವೆಗಳಿಗೆ ಇದೆ ಜೊತೆಗೆ ಅದಕ್ಕೆ ಬೇಕಾದಂತ ಎಲ್ಲ ಸಹಕಾರವನ್ನು ಕೂಡ ಕೊಡ್ತೇವೆ ಜೊತೆಗೆ ನಮ್ಮ ಸರ್ಕಾರ ಅಂತರ್ಜಾತಿ ಮದುವೆ ಆದವರಿಗೆ ಎಲ್ಲ ರೀತಿಯ ಸಹಾಯವನ್ನ ಸರ್ಕಾರವನ್ನ ಕೊಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತೇವೆ ನಮ್ಮ ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಇದೆ ಜಾತಿ ವ್ಯವಸ್ಥೆ ಹೋಗ್ಬೇಕಂದ್ರೆ ನಮ್ಮ ಜಾತಿ ವ್ಯವಸ್ಥೆ ಹೇಗಿದೆ ಅಂತಂದ್ರೆ ಬಹಳ ಗಟ್ಟಿಯಾಗುತ್ತದೆ ಚಲನ ರಹಿತವಾಗಿ ಯಾವ ಸಮಾಜಕ್ಕೆ ಆರ್ಥಿಕ ಸಾಮಾಜಿಕ ಚಟುವಟಿಕೆಗಳಿರಲ್ಲ ಅಂತ ಸಮಾಜದಲ್ಲಿ ಚಲನೆ ಕಡಿಮೆ ಇತ್ತು ಚಲನೆ ಇರಲಿಲ್ಲ ಹಾಗಾಗಿ ಅನೇಕ ಜನ ಉದಾಹರಣೆ ಸಮಸಮ ಮಾಡಬೇಕು ಅಂತೇಳಿ ಪ್ರಯತ್ನಗಳನ್ನ ಪಟ್ಟಿದ್ರು ಕೂಡ ಅದು ಸಂಪೂರ್ಣ ಯಶಸ್ವಿ ಆಗಿಲ್ಲ ಅಂತಕ್ಕಂಥ ಚಿತ್ರವನ್ನು ನಾವು ಇವತ್ತು ಸಮಾಜದಲ್ಲಿ ಕಾಣ್ತಕ್ಕಂಥದನ್ನ ನೋಡ್ತೇವೆ ಬಸವಣ್ಣವ್ರ ಕಾಲದಿಂದ ಬುದ್ಧನ ಕಾಲದಿಂದ ಇವೆಲ್ಲ ನಡೀತಾ ಇದು ಸಮ ಸಮಾಜ ನಿರ್ಮಾಣ ಆಗ್ಬೇಕು ಅಂತೇಳಿ ಈ ಬದಲಾವಣೆಯನ್ನ ಬಯಸ್ತಕ್ಕಂಥವ್ರು ಬದಲಾವಣೆಗೆ ಪ್ರಯತ್ನ ಪಟ್ಟಿರ್ತಕ್ಕಂಥವರು ಈ ಸಮಾಜದಲ್ಲಿ ಅನೇಕ ಜನ ಪ್ರಯತ್ನಗಳನ್ನು ಮಾಡಿದ್ದಾರೆ ಅದಕ್ಕೆ ಜಾತಿ ಓಕೆ ಎರಡು ಒಂದು ಅಂತರ್ಜಾತಿ ಮದುವೆಗಳು ಆಗ್ಬೇಕು ಎರಡನೇದು ಆರ್ಥಿಕ ಸಾಮಾಜಿಕ ಸಬಲತೆ ಬರಬೇಕು ಆರ್ಥಿಕ ಸಾಮಾಜಿಕ ಸಬಲತೆ ಎಲ್ಲ ಜಾತಿಗಳಿಗೂ ಆ ಸಮಾಜದಲ್ಲಿ ಬದಲಾವಣೆಯನ್ನ ಕಾಣೋದು ಬಹಳ ಕಷ್ಟ ಆಗ್ತದೆ ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಅಂತಂದ್ರೆ ಈ ದೇಶಕ್ಕೆ ರಾಜಕೀಯ ಸ್ವಾತಂತ್ರ್ಯ ಬಂದ್ರು ಬಂದು ಅದು ಯಶಸ್ವಿ ಆಗ್ಲಿಲ್ಲ ಯಾಕಾಗಲಿಲ್ಲ ಅಂತಂದ್ರೆ ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಎಲ್ಲಿವರೆಗೆ ಎಲ್ರಿಗೂ ಸಿಕ್ಕದಲ್ಲ ಅಲ್ಲಿವರೆಗೆ ರಾಜಕೀಯ ಸ್ವಾತಂತ್ರ್ಯ ಯಶಸ್ಸನ್ನ ಕಾಣಲಿಕ್ಕೆ ಸಾಧ್ಯ ಇಲ್ಲ ಇವರು ಆರ್ಥಿಕವಾಗಿ ಇವರು ಓದಿರೋದ್ರಿಂದ ಅಂತರ್ಜಾತ್ರಿ ಮದುವೆ ಆಗಿದ್ದಾರೆ ಸಾಮಾಜಿಕ ಶಕ್ತಿ ಆ ಸಾಮಾಜಿಕ ಶಕ್ತಿ ಬಂದಿರೋದ್ರಿಂದ ಎಂ ಎ ಎಚ್ ಡಿ ಮಾಡಿರೋದ್ರಿಂದ ಅವ್ರು ಮದುವೆ ಆಗಿದೆ ಸಾಮಾಜಿಕವಾಗಿ ಸಬಲತೆ ಬರಬೇಕು ಆರ್ಥಿಕವಾಗಿ ಅವರು ಸ್ವತಂತ್ರವಾಗಿ ತನ್ನ ಕಾಲ ಮೇಲೆ ನಿಂತುಕೊಳ್ತಕ್ಕಂಥ ಶಕ್ತಿ ಬಂದ್ರೆ ಬೇರೆಯವರು ಯಾರಾದರೂ ಕೂಡ ಮದುವೆ ಆಗ್ಲಿಕ್ಕೆ ಸಾಧ್ಯ ಅದು ಹೆಣ್ಣಾಗ್ಲಿ ಟ್ರೆಂಡ್ ಆಗಲಿ ಬೇರೆ ಜಾತಿಯವರನ್ನ ಮದುವೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಮದುವೆ ಆಗದ ಬೇರೆ ವಿಚಾರ ಮದುವೆಯಾಗಿರೋದು ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲತೆ ಇದ್ರೆ ಆರ್ಥಿಕವಾಗಿ ಸಬಲತೆ ಇದ್ರೆ ಸಾಮಾಜಿಕವಾಗಿ ಸಬಲತೆ ಇದ್ರೆ ಅದಕ್ಕೋಸ್ಕರನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ರು ನಮಗೆ ರಾಜಕೀಯ ಬರೋದು ರಾಜಕೀಯ ಸ್ವಾತಂತ್ರ್ಯ ಯಶಸ್ಸು ಗಳಿಸಬೇಕಾದ್ರೆ ಯಾರು ಅಭರ್ ಯಾರು ಯಾರೋ ಜಾತಿನಲ್ಲಿ ಸರ ಸಮುದಾಯದವರಿದ್ದಾರೆ ಅವರೆಲ್ಲರೂ ಕೂಡ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬರಬೇಕು ಆಗ ಮಾತ್ರ ರಾಜಕೀಯ ಸ್ವಾತಂತ್ರ್ಯಕ್ಕೆ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತ್ರ ನಾವು ಸಮಸಮಾನ ಕಡೆಗೆ ಹೋಗಿ ಅದಕ್ಕೆ ನಮ್ಮ ಸರ್ಕಾರ ಮಹಿಳೆಯರಿಗೆ ವಿಶೇಷವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಇಲ್ಲದೆ ಹೋದ್ರೆ ಅಷ್ಟು ಸುಲಭವಾಗಿ ಜಾತಿ ಹೋಗಲ್ಲ ಈಗ ನಾವು ಇವರೆಲ್ಲ ಪಾಪ ನಮ್ಮ ಸಮಾಜದಲ್ಲಿ ಏಳು ಕೋಟಿ ಜನ ಇದ್ದಾರೆ ಕರ್ನಾಟಕದಲ್ಲಿ ಜನರು ಎಷ್ಟು ಜನ ಜಾತಿ ಅಂತರ್ಜಾತಿ ಮದುವೆ ಆಗಿದ್ದರು ಎಲ್ಲರೂ ಅಂತರ್ಜಾತಿ ಮದುವೆ ಆಗಿರುತ್ತಾರೆ ವಿದ್ಯಾವಂತರಾಗಿ ಸ್ವಂತ ಕಾಲ ಮೇಲೆ ಸಿಕ್ಕಿ ಬದುಕಲಿಕ್ಕೆ ಸಾಧ್ಯ ಆಗ್ತಕ್ಕಂಥ ಎಲ್ಲೆಲ್ಲೂ ಆರ್ಥಿಕವಾಗಿ ಪೌರ ಇದಾದಾಗ ಪುರುಷರಾಗಿ ಮಹಿಳೆಯರಾಗಿ ಮನುಷ್ಯ ನಾವು ಬಸವ ಬಸವಣ್ಣವ್ ಹಾಕಿ ಹಿಂದೇನೆ ಬಹಳ ಹಿಂದೇನೆ ಹೇಳಿದ್ರು ಇವನಾರವ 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 ಏನಿಸಿದಿರಯ್ಯಮ್ಮವ ಇವ ನಮ್ಮವಾ ನಮ್ಮವಾನ್ಯ ತಿಂಗಳ ಕೋಬಿಡ ನೀನು ನಮ್ಮವ ನಮ್ಮವಾ ಅಂತ ಹೇಳಿ ನಮ್ಮವರು ನಮ್ಮವರು ಅಂತ ಹೇಳಿದ್ರು ಇದು ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ಇನ್ನೂ ಹೋಗಿಲ್ಲ ಬಸವಣ್ಣನ ಮಾತ್ರ ಪೂಜೆ ಮಾಡ್ತಾರೆ ಜಾತಿ ಮಾತ್ರ ಮಾಡ್ತಾ ಇರ್ತಾರೆ ಬಸವಣ್ಣನ ಪೂಜಿಸೋದು ಜಾತಿ ಮಾಡೋದು ಇದು ಎಲ್ಲರೂ ಅಲ್ಲ ಕೆಲವರು ಕೆಲವರು ಮಾಡ್ತಾರೆ ಆ ಆತರ ಎಲ್ಲ ಹೋಗ್ಬಾರ ಹಾಕ್ಬಾರ್ದು ಜೊತೆಗೆ ನಾವೆಲ್ಲ ವಿದ್ಯಾವಂತರಾಗಿದ್ದೀವಲ್ಲ ಆ ವಿದ್ಯಾವಂತರಾದಾಗೆಲ್ಲ ಮನುಷ್ಯ ನಾನ್ ಮನುಷ್ಯ ಇನ್ನೊಬ್ರು ಮನುಷ್ಯರು ಅಂತ ತಿಳ್ಕ ಮನುಷ್ಯ ಮನುಷ್ಯನನ್ನ ಪ್ರೀತಿಸಬೇಕೆ ಹೊರತು ವೇಷಿಸ್ಲಿಕ್ಕೆ ಹೋಗ್ಬಾರ್ದು ಆಗ ಮಾತ್ರ ಅವನು ಮಾನವನಾಗಲಿಕ್ಕೆ ಸಾಧ್ಯ ಅದಕ್ಕೆ ಕುವೆಂಪು ಅವ್ರು ಏನ್ ಹೇಳಿದ್ರು ಅಂತಂದ್ರೆ ಹುಟ್ಟುವಾಗ ಎಲ್ಲರೂ ಕೂಡ ವಿಶ್ವಮಾನವರಾಗಿ ಹೋಗ್ತಾರೆ ಬೆಳೀತಾ ಬೆಳೀತಾ ನಮ್ಮ ಜಾಸ್ತಿ ವ್ಯವಸ್ಥೆ ಇರೋದ್ರಿಂದ ಅಲ್ಪ ಮಾನವರಾಗ್ಬಿಡ್ತಾರೆ ನೀವು ಏನಾದರೂ ವಿಶ್ವಮಾನವರಾಗಲಿಕ್ಕೆ ಪ್ರಯತ್ನವನ್ನು ಪಡಬೇಕು ಹೊತ್ತು ಅಲ್ಪ ಮಾನವರಾಗಬೇಡಿ ಅನ್ನತಕ್ಕೂ ಉಳಪ ಅದರಿಂದ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗೋಲ್ಲ ಭಾಳ ಮಾತಾಡೋಂಥ ವಿಚಾರ ಇದು ಆದರೆ ಸಮಯ ಕಡಿಮೆ ಸಮಯ ಕಡಿಮೆ ಇರೋದ್ರಿಂದ ನೀವು ಮಾತಾಡಿ ಿಲ್ಲ ನಮಸ್ತೆ ಬಹಳ ಸರ್ಕಾರದ ಮಾತಾಡಿರೋದ್ರಿಂದ ನಾನು ಇವ್ರ ಮಾತುಗಳನ್ನೆಲ್ಲ ಕೇಳಬೇಕಾಗಿತ್ತು ಮೂರು ಗಂಟೆಗಳು ಇವರು ಎಲ್ಲ ಹಿಂಗೆ ಕೂತಿದ್ರೆಲ್ಲರಲ್ಲೂ ಕೂಡ ು ಅಂತ ಹೇಳಿ ಮನಸ್ಸಿನಲ್ಲಿ ಇದೆ ಅದಕ್ಕೋಸ್ಕರ ನಿಮಗೆ ಧನ್ಯವಾದಗಳು ಇತ್ತಿನೇಳಿ ಎಲ್ಲ ಅಂತರ್ಜಾತಿ ವಿವಾಹ ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳು ಧನ್ಯವಾದಗಳು ಅಲ್ಲಿರ್ತಕ್ಕಂಥ